ಎಲ್ಲರಿಗೂ ನಮಸ್ಕಾರ. ಇಸ್ರೇಲ್ ಹಾಗೂ ಇರಾನ್ ಯುದ್ಧದಿಂದಾಗಿ ಅಮೆರಿಕ ಅದರ ಒಂದು ಸಂಘರ್ಷದಲ್ಲಿ ಪ್ರವೇಶವನ್ನು ಕೂಡ ಮಾಡ್ತು. ಆದರೆ ಅದರಿಂದ ಜಗತ್ತಿಗೆ ಏನು ಒಂದು ಪರಿಣಾಮ ಬೀರ್ದ ಅಂತ ನೋಡುವುದಾದ್ರೆ, ಈಗೇನು ಆ ಒಂದು ಕಳೆದ ಹತ್ತು ದಿನಗಳಿಂದ ನಡೆದಿರತಕ್ಕಂಥ ಒಂದು ಇರಾನ್ ಹಾಗೂ ಇಸ್ರೇಲ್ ಯುದ್ಧದಲ್ಲಿ ಈಗ ಅಮೆರಿಕನೂ ಕೂಡ ಅಧಿಕೃತವಾಗಿ ಒಂದು ಪ್ರವೇಶವನ್ನು ಕೂಡ ಮಾಡಿದೆ. ಆದರೆ ಏನು ಇರಾನಿನ ಫೋರ್ಡೋ ಆಗಿರಬಹುದು, ಆಮೇಲೆ ನಟಾಂಜ್, ಇಸ್ಫಹಾನ್ ಇವುಗಳ ಪರಮಾಣುವಿನ ನೆಲೆಗಳ ಮೇಲೇನು ಕೂಡ ಅಮೆರಿಕನೂ ಕೂಡ ವಾಯು ದಾಳಿಯನ್ನು ನಡೆಸಿರುವಂತದ್ದು ಕಂಡು ಬಂದಿದೆ. ಆದ್ರೂ ಕೂಡ ಇರಾನ್ ಈ ಒಂದು ದಾಳಿಯನ್ನ ಖಂಡಿಸಿರುವಂತದ್ದು. ಆದರೆ ಪ್ರತ್ಯೇಕವಾಗಿ ಅದರ ಆ ಒಂದು ಎಚ್ಚರಿಕೆಯನ್ನ ಕೂಡ ನೀಡಲಾಗಿರ್ತದ. ಏನಂದ್ರೆ ಜಾಗತಿಕ ಮಟ್ಟದೊಳಗ ಅತಿ ಹೆಚ್ಚಿನ ಒಂದು ಗ್ರಾಸವಾಗಿರ್ತಕ್ಕಂಥ ಅಂತ ಒಂದು ಬೆಳವಣಿಗೆಯಿಂದ ಜಗತ್ತಿನ ಮೇಲೆ ಸಾಕಷ್ಟು ಪರಿಣಾಮ ಬೀರುವಂತ ಸಾಧ್ಯತೆಗಳು ಕೂಡ ಅದಾವ. ಆದರೆ ಅದರಲ್ಲಿ ಭೌಗೋಳಿಕ ರಾಜಕೀಯ ಪರಿಣಾಮ ಯಾವ ರೀತಿ ಆಯಿತು ಅಂದ್ರೆ, ಇಸ್ರೇಲ್ ಹಾಗೂ ಇರಾನ್ ಯುದ್ಧದಲ್ಲಿ ಅವೆರಡರಲ್ಲಿ ಅಮೆರಿಕನು ಕೂಡ ಪ್ರವೇಶ ಮಾಡಿರುವುದರಿಂದ ವಿಶ್ವದಲ್ಲಿರ್ತಕ್ಕಂಥ ಬಹುತೇಕ ರಾಷ್ಟ್ರಗಳು ಕೂಡ ವಿಭಜನೆ ಆಗುವಂತ ಸಾಧ್ಯತೆಗಳು ಕೂಡ ಅದಾವ. ಅದರಲ್ಲಿ ಯು ಕೆ ಆಗಿರಬಹುದು, ಆಮೇಲೆ ಜರ್ಮನಿ ಆಗಿರಬಹುದು, ಫ್ರಾನ್ಸ್, ಆಸ್ಟ್ರೇಲಿಯಾ, ಜಪಾನ್ ಇವೆಲ್ಲ ದೇಶಗಳು ಕೂಡ ಅಮೆರಿಕ ಮತ್ತು ಇಸ್ರೇಲ್ಗೆ ಒಂದು ಬೆಂಬಲವನ್ನು ಕೂಡ ನೀಡಬಹುದು. ಆದ್ರೆ ಏನು ಚೀನಾ, ರಷ್ಯಾ, ವೆನೆಜುವೆಲಾ, ಕ್ಯೂಬಾ ಹಾಗೂ ಬಹುತೇಕವಾಗಿ ಕೆಲವೊಂದಿಷ್ಟು ರಾಷ್ಟ್ರಗಳು ಕೂಡ ಇರಾನ್ ಜೊತೆಗೆ ಒಂದು ಬೆಂಬಲವನ್ನು ಕೂಡ ನೀಡಬಹುದು. ಆದ್ರೆ ಏನೇ ಒಂದು ಸಂದೇಶವನ್ನ ನೀಡಿದ್ರು ಕೂಡ ಯು ಎನ್ ಎನ ವಿರೋಧವಾಗಿ ಒಂದಿಷ್ಟು ಗೊಂದಲಗಳು ಕೂಡ ಉಂಟಾಗಬಹುದು. ನಿಮ್ಮ ಒಂದು ಅಭಿಪ್ರಾಯ ಏನಂತೀರಿ ಇದಕ್ಕೆ? ಆದ್ರೆ ಅದರ ಒಂದು ಭದ್ರತಾ ಪರಿಣಾಮದಲ್ಲಿ ಇರಾನ್ ಅಥವಾ ಅದರ ಮೈತ್ರಿ ರಾಷ್ಟ್ರಗಳು ಅಮೆರಿಕದಲ್ಲಿರ್ತಕ್ಕಂಥ ನಾಗರಿಕ ಮೂಲ ಸೌಕರ್ಯಗಳ ಮೇಲೇನೂ ಕೂಡ ಸೈಬರ್ನ ಒಂದು ದಾಳಿಯನ್ನ ಕೂಡ ನಡೆಸಬಹುದಾಗಿರ್ತದ. ಆದ್ರೆ ಏನು ಯುರೋಪ, ಏಷ್ಯಾ ಹಾಗೂ ಮಧ್ಯಪ್ರಾಚ್ಯದ ಅನೇಕ ರಾಷ್ಟ್ರಗಳು ಕೂಡ ಉಗ್ರರ ದಾಳಿಯಿಂದ ಎಚ್ಚರದಲ್ಲಿ ಇರತಕ್ಕಂತ ಒಂದು ಸುದ್ದಿಯನ್ನ ಕೂಡ ಕಂಡು ಬಂದಿರುವಂತದ್ದು. ಆದ್ರೆ ಏನು ಇದರಲ್ಲಿ ಹಿಜುಲ್ಲಾ, ಹಮಾಸ್ ಹಾಗೂ ಯಮನ್ ದೇಶಗಳ ಒಂದು ಹೂತಿಗಳ ಗುಂಪುಗಳ ಬದಲಾಗಿ ಇರಾಕ್ ಆಗಿರಬಹುದು, ಆಮೇಲೆ ಅಫ್ಘಾನಿಸ್ತಾನ ಆಗಿರಬಹುದು, ಹಾಗೇನೆ ಗಾಜಾ ಪರೋಕ್ಷ ಯುದ್ಧಕ್ಕೆ ಇದರ ಒಂದು ಹೊಸದಾಗಿರತಕ್ಕಂಥ ಯುದ್ಧ ಭೂಮಿಗಳು ಕೂಡ ಆಗಿರಬಹುದು, ಅದರಲ್ಲಿ ಮಾನವೀಯ ಬಿಕ್ಕಟ್ಟನ್ನು ಕೂಡ ಆಗಿರಬಹುದು. ಇರಾನ್ ಹಾಗೂ ಇಸ್ರೇಲ್ನಲ್ಲಿ ಇರತಕ್ಕಂಥ ಲಕ್ಷಾಂತರ ಜನ ಶರಣಾರ್ಥಿಗಳಾಗಿ ಪಾಕಿಸ್ತಾನ ಆಗಿರಬಹುದು, ಆಮೇಲೆ ಅಫ್ಘಾನಿಸ್ತಾನ, ಟರ್ಕಿ, ಯುರೋಪ ಈ ಕಡೆ ಹೋಗುವಂತ ಒಂದು ಸಾಧ್ಯತೆನೂ ಕೂಡ ಆಗಿರಬಹುದು. ಆದ್ರೆ ಅದು ಟರ್ಕಿ, ಯುರೋಪ ಹಾಗೂ ಮಧ್ಯ ಏಷ್ಯಾಗೆ ನಿರಾಶ್ರಿತರ ಒಂದು ಅಲೆಯನ್ನು ಕೂಡ ಪ್ರಚೋದಿಸಲಾಗಿರ್ತದ. ಈ ಒಂದು ಯುದ್ಧವನ್ನ ನಿಲ್ಲಿಸಲಿಕ್ಕೆ ಯು ಎನ್ ಹಾಗೂ ರೆಡ್ ಕ್ರಾಸ್ ಸಂಸ್ಥೆಗಳ ಮುಖಾಂತರ ಶಾಂತಿ ಸಭೆಯ ಒಂದು ಅವಶ್ಯಕತೆಯನ್ನು ಕೂಡ ಆದದ್ರಾಗ. ಆದ್ರೇನು United Nations High Commissioner Refugees ಹಾಗೂ ರೆಡ್ ಕ್ರಾಸ್ ಆಗಿರಬಹುದು, ಈಗಾಗಲೇ ಹಣಕಾಸಿನ ಕೊರತೆಯನ್ನ ಕೂಡ ವರದಿಯನ್ನು ಮಾಡಲಾಗಿರ್ತದ. ಆಮೇಲೆ ಅಲ್ಲಿ ಇರತಕ್ಕಂತ ಒಂದು ಪರಮಾಣುವಿನ ಸೋರಿಕೆಗಳು ಯಾವ ರೀತಿ ಆಗ್ತಾವಂತ ನೋಡುವುದಾದ್ರೆ, ಇರಾನಿನ ಪರಮಾಣುಗಳ ಒಪ್ಪಂದಗಳಿಂದ ಸಂಪೂರ್ಣವಾಗಿ ಹಿಂದೆ ಸರಿಬಹುದು. ಆದರೆ ಇಸ್ರೇಲ್ನು ಕೂಡ ಇತರೆ ಗುಪ್ತ ಪರಮಾಣು ತಾಣಗಳ ಮೇಲೆ ಪೂರ್ವಭಾವಿಯಾಗಿ ಒಂದು ದಾಳಿಯನ್ನು ಕೂಡ ಮಾಡಬಹುದಾಗಿರ್ತದ. ಆದ್ರೆ ಏನು ಯಾವುದೇ ಒಂದು ಕಾರಣದಿಂದ ಪರಮಾಣುವಿನ ಒಂದು ಸೌಲಭ್ಯಗಳು ಕೂಡ ಹಾನಿಗೆ ಒಳಗಾಗಿ ಏನಾದ್ರೂ ಅಕಸ್ಮಾತ್ತಾಗಿ ಸೋರಿಕೆಯಾದ್ರೆ ಮಧ್ಯಪ್ರಾಚ್ಯ ಆಮೇಲೆ ಚೆರ್ನೋಬಿಲ್ನ ಭಯನೂ ಕೂಡ ಉಂಟಾಗಬಹುದು. ಹಾಗೇನೆ ಜಾಗತಿಕವಾಗಿ ಯುದ್ಧದ ಒಂದು ಮುನ್ಸೂಚನೆಯನ್ನ ನೋಡುವುದಾದ್ರೆ, ಇಸ್ರೇಲ್ ಹಾಗೂ ಇರಾನ್ ಯುದ್ಧಕ್ಕೆ ಅಮೆರಿಕದ ಪ್ರವೇಶವನ್ನ ಕೂಡ ಜಾಗತಿಕವಾಗಿ ಶಾಂತಿ ಪ್ರಯತ್ನಗಳಿಂದ ಆ ಒಂದು ಯುದ್ಧದ ವಿಸ್ತಾರವೂ ಕೂಡ ಕೇವಲ ಇರಾನ್ ಹಾಗೂ ಇಸ್ರೇಲ್ ನಡುವೆ ಇರತಕ್ಕಂಥ ರಾಜಕೀಯ ಸಮಸ್ಯೆಗೆ ಅಷ್ಟೇ ನಿಯಮಿತ ಆಗಿರುವುದಿಲ್ಲದು ಇದು. ಯಾಕಂದ್ರೆ ಅಮೆರಿಕದ ಒಂದು ಪ್ರವೇಶದಿಂದ ಇದು ಮೂರನೇ ಜಾಗತಿಕ ಯುದ್ಧದ ಒಂದು ಮುನ್ಸೂಚನೆ ಎಂದು ಹೇಳಬಹುದಾಗಿರ್ತದ. ಆದ್ರೇನು ಪ್ರಪಂಚದಲ್ಲಿರತಕ್ಕಂಥ ನಿಶಬ್ದತೆನೂ ಕೂಡ ಇನ್ನೂ ಹೆಚ್ಚು ದಿನಗಳಿರಬಹುದು ಅಂತ ಹೇಳಲಾಗ್ತದ. ಆದ್ರೆ ನೀವು ಒಂದ್ಸಲ ನೋಡಬಹುದು, ಇರಾನಿನ ಮೇಲೆ ಅಮೆರಿಕನೂ ಕೂಡ ನೀವು ಒಂದ್ಸಲ ನೋಡಬಹುದು. ಆದ್ರೆ ನಾನು ಹೇಳ್ತೀನಿ ನೋಡ್ರಿ, ಫೋರ್ಡೋನಲ್ಲಿನೂ ಕೂಡ ಎಂಬತ್ತರಿಂದ ತೊಂಬತ್ತು ಮೀಟರ್ ಆಳದಲ್ಲಿ ಇರತಕ್ಕಂಥ ಯುರೇನಿಯಂ ಗಣಿಗಾರಿಕೆಯ ಮೇಲೆ ಅತಿ ಹೆಚ್ಚಿನ ಒಂದು ಬಾಂಬ್ಗಳ ಮೇಲೆ ಬಳಕೆಯನ್ನ ಕೂಡ ಮಾಡಲಾಗಿತ್ತು. ಆಮೇಲೆ ನಟಾಂಜ್ ಎನ್ನುವಂತಲೇನು ಕೂಡ ಸಾವಿರಾರು ಸೆಂಟ್ರಿಫ್ಯೂಜ್ಗಳ ಅದರ ಒಂದು ಉಪಕರಣಗಳನ್ನು ಹೊಂದಿರತಕ್ಕಂಥ ಅದೊಂದು ಅತಿ ದೊಡ್ಡ ತಾಣನೂ ಆಗಿರ್ತದ. ಅದನ್ನು ಕೂಡ ಪರಮಾಣು ಶಕ್ತಿ ಉತ್ಪಾದನೆಯಲ್ಲಿ ಬಳಕೆಯಾಗುವಂಥದ್ದು. ಆಮೇಲೆ ಇಸ್ಪಾನ್ ಎಂಬುವಲ್ಲಿ ಪರಮಾಣುವಿನ ಬಾಂಬ್ ಉತ್ಪಾದನೆ ಹಾಗೂ ಅದೊಂದು ದೊಡ್ಡ ಪರಿವರ್ತನಾ ಕೇಂದ್ರನೂ ಕೂಡ ಆಗಿರ್ತದ. ಆದ್ರೆ ಒಂದೇ ಒಂದು ಏನ್ ಹೇಳ್ಬೇಕಂದ್ರೆ, ಯಾವ ರೀತಿಯಾಗಿ ಒಂದು ಆರ್ಥಿಕ ಪರಿಣಾಮವನ್ನ ಬೀರ್ಬೋದು ಅಂದ್ರೆ, ಆ ಒಂದು ಯುದ್ಧದ ಭೀತಿಯಿಂದ ವಿಶ್ವದಲ್ಲಿರ್ತಕ್ಕಂಥ ಷೇರು ಮಾರುಕಟ್ಟೆಗಳು ಕೂಡ ಹೂಡಿಕೆದಾರರ ಒಂದು ವಿಶ್ವಾಸವೂ ಕೂಡ ಕುಸಿದಿರ್ತಕ್ಕಂಥದ್ದು. ಆದ್ರೆ ಅದರ ಒಂದು ಸೂಚಕವನ್ನ ತೋರಿಸ್ತೀನಿ ನೋಡ್ರಿ. ಎಸ್ ಮತ್ತು ಪಿ ನಿಕ್ಕಿ, ಆ ನಂತರ ಎಫ್ ಟಿ ಎಸ್ ಇರಬಹುದು. ಆಮೇಲೆ ಕೆಂಪು ಬಣ್ಣದ ಮೇಲೆ ಇರತಕ್ಕಂತ ಆ ಒಂದು ಡಾಲರ್ನು ಕೂಡ ಭಾರಿ ದುಬಾರಿ ಆಗ್ತಿತ್ತು. ಅಮೆರಿಕ ಸೇರಿದಂತೆ ಅನೇಕ ರೀತಿಯ ಕೆಲವೊಂದಿಷ್ಟು ದೇಶಗಳು ಕೂಡ ಆಮದು ವೆಚ್ಚಗಳು ಹೆಚ್ಚಿಸುವಂತ ಒಂದು ಸಾಧ್ಯತೆನೂ ಕೂಡ ಆದ. ಮುಂದಿನ ಒಂದು ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.